Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ನಾವು ಕಾಯಿಂದ ನಾವರೆಗಿನ ಅಕ್ಷರಗಳ ಒತ್ತಕ್ಷರಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಮುಂದಿನ ಅಕ್ಷರಗಳ ottakharagalu ಬಗ್ಗೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ಅಕ್ಷರ ಯಾವುದು? ಪ. ಪಾಗೆ ಒತ್ತಕ್ಷರ ಅರ್ಧ ಪ ಅಕ್ಷರ. ನೆಕ್ಸ್ಟ್ ಮಹಾಪ್ರಾಣ ಫ ಅಕ್ಷರ, ಇದಕ್ಕೂ ಅಷ್ಟೇ ಅರ್ಧ ಅಕ್ಷರ ಬರುತ್ತೆ. ನೆಕ್ಸ್ಟ್ ಬ, ಅದು ಪೂರ್ತಿ ಅಕ್ಷರ. ನೆಕ್ಸ್ಟ್ ಅಕ್ಷರ ಭ, ಇದು ಮಹಾಪ್ರಾಣ ಭ ಅಕ್ಷರದ ಒತ್ತಕ್ಷರ. ನೆಕ್ಸ್ಟ್ ಲೆಟರ್ ಮ. ಮಾದು ಡಿಫ್ರೆಂಟ್, ಇದು ಮ ಅಕ್ಷರದ ಒತ್ತಕ್ಷರ. ನೆಕ್ಸ್ಟ್ ಯಾ, ಇದು ಕೂಡ ಡಿಫ್ರೆಂಟ್ ಆಗಿದೆ. ನೆಕ್ಸ್ಟ್ ರಾ. ರಾ ಅಕ್ಷರದ ಅರ್ಧ ಚಂದ್ರಾಕೃತಿ ಬರುತ್ತೆ. ನೆಕ್ಸ್ಟ್ ಲ, ಇದು ನಂಬರ್ 3ನ ಉಲ್ಟಾ ಬರೆದ ಹಾಗೆ. ನೆಕ್ಸ್ಟ್ ವಾ. ನೆಕ್ಸ್ಟ್ ಶ. ನೆಕ್ಸ್ಟ್ ಮಹಾಪ್ರಾಣ ಶ. ನೆಕ್ಸ್ಟ್ ಲೆಟರ್ ಸ, ಇದು ಸ ಅಕ್ಷರದ ಒತ್ತಕ್ಷರ. ನೆಕ್ಸ್ಟ್ ಲೆಟರ್ ಯಾವುದು? ಹ. ಹ ಅಕ್ಷರದ ಒತ್ತಕ್ಷರ ಹೇಗೆ ಬರಿಬೇಕು. ನೆಕ್ಸ್ಟ್ ಳ ಅಕ್ಷರದ ಒತ್ತಕ್ಷರ ಅರ್ಧ ಳ ಅಕ್ಷರ. ಇದಿಷ್ಟು ಕಾಯಿಂದ ಳವರೆಗಿನ ottakharagalu.